Hello guys, welcome back to another colour Meenu video. ಇವತ್ತು ನಾವು ನೋಡ್ತಾ ಇರೋದು ಇಚ್ ಅನ್ನೋ ವೈಟ್ ಸ್ಪಾಟ್ಸ್ ರೋಗ ಫಿಶಸ್ಗೆ ಹೇಗೆ ಬರುತ್ತೆ ಮತ್ತು ಇದನ್ನು ಹೆಂಗೆ ಸ್ಟಾಪ್ ಮಾಡ್ಬೋದು ಅಂತ. ಎಸ್ಪೆಷಲಿ ಇದು ಕೋಲ್ಡ್ ಸೀಸನಲ್ಲಿ ಕಾಣಿಸ್ಕೊಳ್ಳುತ್ತೆ. ಓಕೆ, ಫಿನ್ಸ್ ಮತ್ತು ಟೇಲ್ಸ್ ಮೇಲೆಲ್ಲ ವೈಟ್ ವೈಟ್ ಸ್ಪಾಟ್ಸ್ ಕಾಣಿಸ್ಕೊಳ್ಳುತ್ತೆ. ಇದನ್ನು ನಾವು ತುಂಬ ಈಸಿಗೆ ಸ್ಟಾಪ್ ಮಾಡ್ಕೊಬೋದು ಇಮಿಡಿಯೇಟ್ ಅನಲೈಸ್ ಮಾಡಿಬಿಟ್ರೆ. ಸೊ ನೀವು ಫಸ್ಟು ಹೀಟರ್ ಹಾಕ್ಕೊಳ್ಳಿ. ಹೀಟರ್ ಹಾಕ್ಕೊಂಡು ಟೆಂಪ್ರೇಚರ್ನ 28 ಡಿಗ್ರಿ ತನಕ ತೊಗೊಂಬನ್ನಿ ವಾಟರ್ ಟೆಂಪ್ರೇಚರ್. ಅದರ ನಂತರ ನಿಮ್ಗೆ ನಾರ್ಮಲಿ ಕಡಿಮೆ ಆಗಿಬಿಡುತ್ತೆ. ಹಂಗೂ ಆಗಿಲ್ಲ ಅಂದರೆ ನೆಕ್ಸ್ಟ್ ಆಪ್ಷನ್ ನಿಮಗೆ ಮೆಲಾಚಿಟ್ ಗ್ರೀನ್ ಅಂತ ಎಲ್ಲ ಅಕ್ವೇರಿಯಂ ಶಾಪ್ಸಲ್ಲಿ ಸಿಗುತ್ತೆ. ಈ ಮೆಲಾಚಿಟ್ ಗ್ರೀನ್ನ 1 ಗ್ಯಾಲನ್ ಟ್ಯಾಂಕ್ಗೆ ನೀವು ಅಪ್ರಾಕ್ಸಿಮೇಟ್ಲಿ ಒಂದು 5ರಿಂದ 10 ಡ್ರಾಪ್ ಹಾಕ್ಕೊಂಡು ಟ್ರೀಟ್ ಮಾಡ್ಕೊಳ್ಳಿ. ಆನಂತರ ಅನದರ್ ಪ್ರಾಡಕ್ಟ್, ಬೇರೆ ಒಂದು ಪ್ರಾಡಕ್ಟ್ ಸಿಗುತ್ತೆ. ಇದ್ರ ಹೆಸರು ಬಂದ್ಬಿಟ್ಟು ನಿಮಗೆ ಫಾರ್ಮಲಿನ್ ಅಂತ. ಇದನ್ನು ಸೇಮ್ ಕೆಲಸ ಮಾಡುತ್ತೆ. ನೀವು ಇದನ್ನು ಒಂದು 5 ಡ್ರಾಪ್ ಹಾಕ್ಕೊಬೋದು. ಸೊ ಆಮೇಲೆ ನಾರ್ಮಲಾಗಿ ನಮ್ಮ ಮನೇಲಿ ಪ್ರತಿಯೊಬ್ಬರ ಮನೇಲಿ ಇರುತ್ತೆ ರಾಕ್ ಸಾಲ್ಟ್. ಇದನ್ನು 1 ಗ್ಯಾಲನ್ ಟ್ಯಾಂಕಿಗೆ 1 ಸ್ಪೂನ್ ಹಾಕ್ಕೊಂಡು ಟ್ರೀಟ್ ಮಾಡ್ಕೊಬೋದು. Thank.